ಎಲ್ರಿಗೂ ನಮಸ್ತೆ. ನಾನು ಅಲೀಮಾ ಪಿ ಎಚ್, ಕೊಡಗು ಜಿಲ್ಲೆಯಿಂದ ಈ ಒಂದು ಭಾಷಣ ಕೌಶಲ್ಯ ತರಬೇತಿ ಶಿಬಿರಕ್ಕೆ ಬಂದಿದ್ದೇನೆ. ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಒಂದು ಮಾತನ್ನ ಹೇಳ್ತಾರೆ, ಯಾರು ಸರ್ವರ ಹಿತಕ್ಕಾಗಿ ದುಡಿಯುತ್ತಾರೋ ಅವರಲ್ಲಿ ಭಗವಂತನ ಅಂಶವನ್ನ ನೋಡು ಅಂತ ಹೇಳಿ. ಈ ಒಂದು ಶಿಬಿರಕ್ಕೆ ಬಂದಾಗ ನನಗೂ ಕೂಡ ಈ ಒಂದು ವಾಕ್ಯ ಪದೇ ಪದೇ ನೆನಪಿಗೆ ಬರ್ತದೆ. ಯಾಕೆಂತ ಹೇಳಿದ್ರೆ, ಸ್ಪಾರ್ಕ್ ಅಕಾಡೆಮಿಯವರು ಇದುವರೆಗೂ ಯಾರೂ ಮಾಡದೇ ಇರುವಂತಹ ಒಂದು ಅಮೋಘವಾದ, ಆಕರ್ಷಕವಾದ, ಉತ್ತಮವಾದ, ವಿನೂತನವಾದ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಇದಕ್ಕೆ ನಾನು ಈ ಒಂದು ಸ್ಪಾರ್ಕ್ ಅಕಾಡೆಮಿ ತಂಡದ ಎಲ್ಲರಿಗೂ, ಎಲ್ಲ ಪದಾಧಿಕಾರಿಗಳಿಗೂ, ಅಧ್ಯಕ್ಷರಾದಿಯಾಗಿ ನಮ್ಮ ಮಹೇಶ್ ಸರ್ ಮುತ್ತಿನಂತವರು, ಅವರ ಅವರಾದಿಯಾಗಿ ಪ್ರತಿಯೊಬ್ಬರಿಗೂ ನಾನು ಅಭಿನಂದನೆಯನ್ನ ಸಲ್ಲಿಸ್ತಿದ್ದೇನೆ. ಜೊತೆಗೆ ಅವರೊಂದಿಗೆ ಎಲೆಮರೆಯ ಕಾಯಿಯಂತೆ ದುಡಿಯುತ್ತಿರುವಂತಹ ನಮ್ಮ ಸತೀಶ್ ಸರ್ ಅವರನ್ನ ಕೂಡ ನಾನು ಅಭಿನಂದಿಸ್ತೇನೆ. ಈ ಕಾರ್ಯಕ್ರಮದಲ್ಲಿ ನಮಗೆ ಸಿಕ್ಕಿರುವಂತಹ ಸಂಪನ್ಮೂಲ ವ್ಯಕ್ತಿಗಳು, ಅವರನ್ನ ವ್ಯಕ್ತಿಗಳು ಅಂತ ಹೇಳುವ ಬದಲು ನಮಗೆ ಸಿಕ್ಕಿರುವಂತಹ ಒಂದು ಅಮೋಘವಾದ ಸಂಪತ್ತು ಅವರು. ಸಂದೀಪ್ ವಿಜಯನ್ ಸರ್ ಇರ್ಬೋದು, ಸಿ ವೇಣೂರ್ ಅವರು ಇರ್ಬೋದು, ನಾಗರಾಜ್ ಬಿಜಗನಹಳ್ಳಿ ಅವರಿರ್ಬೋದು, ಹೀಗೆ ಬಂದಂತಹ ಎಲ್ಲ ತರಬೇತಿದಾರರು ಕೂಡ ಉತ್ತಮವಾದಂತಹ ಒಂದು ಆ, ಸಂಪನ್ಮೂಲವನ್ನ ನಮಗೆ ಒದಗಿಸಿಕೊಟ್ಟು ಬಿಂದುವಾಗಿ ಬಂದ ನಮ್ಮನ್ನ ಬ್ರಹ್ಮಾಂಡವಾಗಿ ಬೆಳೆಸಲಿಕ್ಕೆ ಪ್ರಯತ್ನವನ್ನ ಮಾಡಿದ್ದಾರೆ. ಜೊತೆಗೆ ಊಟದ ವ್ಯವಸ್ಥೆ ಇರ್ಬೋದು, ವಸತಿ ವ್ಯವಸ್ಥೆ ಇರ್ಬೋದು, ಎಲ್ಲವೂ ಕೂಡ ಬಹಳಷ್ಟು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಸಮಯದ ಮೌಲ್ಯವನ್ನ ನಮ್ಮನ್ನ ನಮಗೆ ತಿಳಿಸಿದ್ದು ಈ ಒಂದು ತರಬೇತಿ ಶಿಬಿರ ಅಂತ ಹೇಳ್ಬೋದು. ಒಂದೊಂದು ಕ್ಷಣವನ್ನು ಕೂಡ ಹೇಗೆ ವ್ಯರ್ಥ ಮಾಡದೆ ಉಪಯುಕ್ತವಾಗಿ ಬಳಕೆ ಮಾಡ್ಕೊಳ್ಬೇಕು ಅಂತ ಹೇಳಿ ಪ್ರತಿ ಒಂದು ವಿಷಯದಲ್ಲೂ ನಮ್ಮನ್ನ ಎಂಗೇಜ್ ಮಾಡಿಕೊಂಡು ಬಹಳಷ್ಟು ಉತ್ತಮವಾದ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಜೊತೆಗೆ ಅಚ್ಚುಕಟ್ಟಾದ ಊಟವನ್ನ ಬಡಿಸಿ ನಮ್ಮನ್ನ ಸಂತೋಷವಾಗಿರಿಸಿದ್ದಾರೆ. ಕೊನೆಯಲ್ಲಿ ಹೇಳಲಿಕ್ಕೆ ಬಂದಂತ ವಿಚಾರ ಏನು ಅಂತ ಹೇಳಿದ್ರೆ, ಕಲಿಕಾರ್ಥಿಗಳನ್ನ ಸೇರಿಸಿಕೊಂಡು ಒಂದು ಸ್ನೇಹಮಯ ವಾತಾವರಣದಲ್ಲಿ ಈ ಒಂದು ಶಿಬಿರವನ್ನ ನಡೆಸಿದ್ದಾರೆ. ಇದೊಂದು ವಿನೂತನವಾದ ಕಾರ್ಯಕ್ರಮ. ಬಹಳಷ್ಟು ದೂರದಿಂದ ಬಂದಂತಹ ನನಗೆ ಉತ್ತಮವಾದ ಸಂಪನ್ಮೂಲಗಳು ಸಿಕ್ಕಿದೆ ಅಂತ ಹೇಳ್ತಾ, ಸ್ಪಾರ್ಕ್ ಅಕಾಡೆಮಿ ಮತ್ತಷ್ಟು ಬೆಳೀಲಿ ಅಂತ ನಾನು ಈ ಸಂದರ್ಭದಲ್ಲಿ ಆಶಿಸುತ್ತಾ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.